ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇರಲಿಯದು ಗುಂಡು, ಮುಳುಗಲಿಯದು ಬೆಂಡು. ಇಂಥ ಒಂದು ಪರಿಸ್ಥಿತಿಯೊಳಗೆ ನಾವದೇವಿ. ಇದಕ್ಕೆ ಔಷಧಿ ಯಾವುದು ಅಂತಂದ್ರೆ ವಚನಗಳೇ, ಶರಣರೇ. ಅದನ್ನು ಬಿಟ್ಟರೆ ನಮ್ಗೆ ಯಾವುದು ಔಷಧಿ ಇಲ್ಲವೇ ಇಲ್ಲ. ನಾವು ಇನ್ನೂವರೆಗೂ ಮುಳುಗಿ ಮುಳುಗಿ ಮೂಗಿಡಿದು ನೀರಾಗ ಮುಳುಗಾಕ ಹೊಂಟೇವ್ರಿ ಇವತ್ತು. ಇವತ್ತಿಗೂ ಅದೇ. ನಾವು ಅಲ್ಲಿ ಇಲ್ಲಿ ಹೋಗೋದು ಬ್ಯಾಡ ಅನ್ನೋದಿಲ್ಲ. ಅವರು ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ ಎಲ್ಲಾ ಕಡೆ ತಿರುಗಾಡ್ಬೋದು. ನಾವು ಧರ್ಮಸ್ಥಳಕ್ಕೂ ಹೋಗ್ಬೋದು, ತಿರುಪತಿಗೂ ಹೋಗ್ಬೋದು, ಕುಕ್ಕೆಗೂ ಹೋಗ್ಬೋದು, ಮತ್ತೊಂದು ಕಡೆನೂ ಹೋಗ್ಬೋದು. ಆದ್ರೂ ನಮ್ಮ ಧರ್ಮ ಯಾವುದು, ನಮ್ಮ ಧರ್ಮದ ಸಂದೇಶಗಳೇನು, ಅದನ್ನು ನಾವು ಪಾಲಿಸ್ಬೇಕಷ್ಟೇ. ಅಲ್ಲಿ ಹೋಗಿ ಜಳಕ ಮಾಡಿದ್ರ ನಮ್ಮ ಪಾಪ ಎಲ್ಲ ಪರಿಹಾರ ಆಗುತ್ತ ಅನ್ನೋದಿದ್ರ ಎಷ್ಟೋ ಜನ ಜಳಕ ಮಾಡ್ತಾರ, ಆಗಿಲ್ಲ. ಚರ್ಮ ಸ್ವಚ್ಛ ಆಗುತ್ತೆ ಹೊರತು ನಮ್ಮ ಮನಸ್ಸು ಶುದ್ಧಿ ಆಗೋದಿಲ್ಲ. ನಾವು ಎಷ್ಟೋ ಸರಿ ಜಳಕ ಮಾಡಿ ಅಲ್ಲಿ ಹೋಗಿ, ಎಷ್ಟೋ ಸರಿ ಮುಳುಗಿ ಮುಳುಗಿ ಹೇಳಿ, ನಮ್ಮ ಚರ್ಮದ ಮೇಲಿದ್ದು ಹೊಲಸು ಹೋಗುತ್ತಾ, ಮಣ್ಣು ಹೋಗುತ್ತಾ ಅಷ್ಟೇ. ನಮ್ಮ ಮನಸ್ಸಿನಾಗಿದ್ದ ಕಿಲುಬು, ಕಿಲ್ಬಿಷ, ಕೆಟ್ಟ ಗುಣ ಅವೆಲ್ಲ ಹೋಗೋದಿಲ್ಲ. ಅವೆಲ್ಲ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಔಷಧಿನೇ ಬಸವಣ್ಣನವರು, ಬಸವಾದಿ ಶರಣರು. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಆರುವರ ಮನೆಯೊಳು ಕಿಚ್ಚದ್ದು ಸುಡುವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಬೊಬ್ಬಿಟ್ಟು ಕರೆವರೆಲ್ಲರ. ಮನಿಯೊಳಗೆ ಕಿರಿಕಿರಿ ಹತ್ತೋದು ಮನಸ್ಸು ಮನಸ್ಸುಗಳಿಂದ ಹೊರತು ಮನಿಯಿಂದ ಅಲ್ಲ. ನಾವೆಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಮನಸ್ಸು ಮನಸ್ಸುಗಳೊಳಗ ಸ್ವಚ್ಛತೆಯನ್ನು ಇಟ್ಕೊಂಡು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋಗ್ಬಿಟ್ಟಿವಿ ಅಂತಂದ್ರೆ ಮುಗೀತು. ಅದನ್ನೇ ಬಸವಾದಿ ಶರಣರು ಕಲಿಸಿದ್ದು, ಅದನ್ನೇ ಹೇಳ್ಕೊಟ್ಟಿದ್ದವರು. ಬೇರೆ ಯಾವುದೋ ವಿಶೇಷವಾಗಿ ನಾವು ಏನೇನೋ ಮಾಡಕ್ ಹೋಗ್ತೇವಿ, ನಮ್ಮೊಳಗ ಹಾಲಿನ ಇದನ್ನ ಹರಿಯಾಕತ್ತಂತ ನಾವು ಉಪ್ಪು ನೂರಿಗಾಗಿ ಅಲ್ಲಿ ಇಲ್ಲಿ ಹುಡುಕಾಡ್ತೇವೆ. ಅವರ ವಚನದೊಳಗೆ ಹೇಳ್ತಾರ ಒಂದ್ ಕಡೆ, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೇತಕ್ಕಯ್ಯ. ಪೂಜಾ ಪದ್ಧತಿಯೊಳಗೂ ಕೂಡ ಬಹಳಷ್ಟು ಬದಲಾವಣೆ ಆಗ್ಬೇಕು. ನಾವು ಆಡಂಬರದ ಪೂಜೆಯೊಳಗ ನಾವು ಬಿದ್ದುಬಿಟ್ಟೇವೆ ಇವತ್ತು. ಇಷ್ಟು ಮಾಡ್ಲೇಬೇಕು, ಇಷ್ಟು ಮಂತ್ರ ಹೇಳಬೇಕು, ಈ ರೀತಿನೇ ಮಾಡಬೇಕು, ಈ ದಿಕ್ಕಿಗೆ ಕುಂಡಿರ್ಬೇಕು, ಈ ದಿಕ್ಕಿಗೆ ಕುಂಡಿರ್ಬೇಕು, ಇದೇ ರೀತಿ ಕುಂಡಿರ್ಬೇಕು, ಅದ್ಯಾವುದು ಶರಣರು ಹೇಳೇ ಇಲ್ಲ. ಮುಖ್ಯವಾಗಿ ಪೂಜೆಗೆ ನೀರು ವಿಭೂತಿ ಆದ್ರೂ ಬೇಕೇ ಬೇಕು. ಕೆಲವೊಂದು ಸಲ ನೀರು ಇರ್ಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ನೀ ಇರ್ಬೇಕು ಅಂತ ಹೇಳ್ತಾರ ಅವ್ರು.